ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Shritej ಡೈ ಡೈಲಿ ಡೋಸ್ಗೆ ಆತ್ಮೀಯ ಸ್ವಾಗತ. ಸೊ ಇವತ್ತು ನನ್ನ ಕುಕ್ಕಿಂಗ್ ವ್ಲಾಗ್ ಐತಿ. ಕುಕ್ಕಿಂಗ್ ಒಳಗೆ ನಾನು ಅದ್ಭುತವಾದಂಥ ಮತ್ತು ಆರೋಗ್ಯಕರವಾದಂಥ ರೆಸಿಪಿನ ತೊಗೊಂಬಂದೆ ನಿಮ್ಮ ಜೊತೆಗೆ. ಸೊ ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ನಾನು ಸ್ಟಾರ್ಟ್ ಮಾಡಿ ಒಂದು ಏಯ್ಟ್ ಡೇಸ್ ಆಯ್ತು ಹೊಸ ಚಾನಲ್ ಸ್ಟಾರ್ಟ್ ಮಾಡೀನಿ. ಸೊ ನಂದು ಸಣ್ಣ ಪ್ರಯತ್ನ ಐತಿ ಇದು. ನನ್ನ ಈ ಮೊದಲ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ರೀ ನನಗೆ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ನಾನು ಅಂದ್ಕೊಂಡೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ, ನಮ್ಮನ್ನು ಬೆಳೆಸೋದಕ್ಕೆ ಬೆಂಬಲ ನೀಡಿರಿ. ನಿಮ್ಮೆಲ್ಲ ನಿಮ್ಮೆಲ್ಲರ ಬೆಂಬಲ ನನಗೆ ಅವಶ್ಯ ಐತಿ. ನನ್ನ ಈ ರೆಸಿಪಿ ಸ್ಕಿಪ್ ಮಾಡ್ದಂಗೆ ನೋಡಿರಿ. ನೋಡಿದ ಮೇಲೆ ನಿಮಗೆ ಇದು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಸೊ ಈ ರೆಸಿಪಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಂಬರ್ರಿ. ಇದು ಟೊಮೆಟೊ ಚಟ್ನಿ ಐತಿ. ಟೊಮೆಟೊ ತೊಗೊಂಡೀನಿ ರೀ, ಆಮ್ಯಾಗ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಬೆಲ್ಲ, ಹುಣಸೆಹಣ್ಣು, ಮೆಣಸಿನ್ಕಾಯಿ. ಟೊಮೆಟೊ ಎರಡೇ ಇರೋದ್ರಿಂದ ನಾನು ಮೂರು ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಸ್ವಲ್ಪ ಕೊತ್ತಂಬರಿ. ಆಮೇಲೆ ಇಲ್ಲಿ ಶೇಂಗಾ ಕಾಳು ತೊಗೊಂಡೀನಿ, ಇದ್ರದ್ದು ವಿಟಮಿನ್ಸ್ ಇರ್ತವೆ. ಆಮ್ಯಾಗ ಎಳ್ಳು ತೊಗೊಂಡೇನಿ. ಇದರ ಪ್ರಯೋಜನ ಏನಂತ ಹೇಳಿ ಹೇಳ್ತೇನೆ ರೀ ನಾನು. ಎಳ್ಳಿನ ಪ್ರಯೋಜನ, ಆಮೇಲೆ ಶೇಂಗಾದ ಪ್ರಯೋಜನ. ಇದನ್ನು ಚಟ್ನಿ ಒಳಗೆ ಹಾಕಿ ಕೊಟ್ವು ಅಂದ್ರೆ ಮಕ್ಕಳಿಗೆ ಆರೋಗ್ಯಕ್ಕೂ ಹೆಲ್ದಿಯಾಗಿರ್ತೈತೆ ರೀ. ಇದು ಶೇಂಗಾ ಕಾಳು ಹುರ್ಕೊಳ್ಬೇಕು ರೀ. ಇದು ಹಸಿದು ಶೇಂಗಾ ಹಾಕಿದ್ವಿ ಅಂತಂದ್ರೆ ಏನಾಕತಿ, ಟೇಸ್ಟ್ ಚೆನ್ನಾಗಿ ಕೊಡೋಂಗಿಲ್ಲ. ಹುರಿದ್ವಿ ಅಂತಂದ್ರೆ ಅದ್ರ ಟೇಸ್ಟ ಬೇರೆ ಇರ್ತೈತೆ ರೀ. ಮತ್ತು ಈ ಶೇಂಗಾದೊಳಗೆ ಏನು ಇರ್ತೈತೆ ರೀ ಅಂತಂದ್ರೆ ಪ್ರೋಟೀನ್ ಇರ್ತೈತೆ ರೀ, ಆಮ್ಯಾಗ ಫಾಲಿಕ್ ಆ್ಯಸಿಡ್ ಇರ್ತೈತಿ, ಫೈಬರ್ ಇರ್ತೈತೆ ರೀ, ಆಮೇಲೆ ಐರನ್, ವಿಟಮಿನ್ ಬಿ, ಹಿಂಗೆಲ್ಲ ಥರ ಪ್ರೋಟೀನ್ ಅಂಶ ಇರ್ತಾವೆ ರೀ. ಅದಕ್ಕಾಗಿ ನಾವು ಮಕ್ಕಳಿಗೆ ಈ ಥರ ರೆಸಿಪಿ ಮಾಡೋದ್ರ ಮುಖಾಂತರ ಇವನ್ನೆಲ್ಲ ಅದ್ರೊಳಗೆ ಸೇರಿಸಿ ಕೊಟ್ವಿ ಅಂತಂದ್ರೆ ಮಕ್ಕಳು ತಿಂತಾವೆ. ಸೊ ನಮಗೂ ಹೆಲ್ದಿ ಆಗಿರ್ತೈತೆ ರೀ, ಆರೋಗ್ಯಕರವಾಗಿರ್ತೈತೆ ರೀ. ಇದ್ರೊಳಗೆ ಪ್ರೋಟೀನ್ ಜಾಸ್ತಿ ಇರ್ತಾವೆ ರೀ ಶೇಂಗಾದೊಳಗೆ. ಹಿಂಗಾಗಿ ನೀವು ಶೇಂಗಾ ಬೆಲ್ಲ ತಿಂತಿರ್ತೀರಿ ಅಂತ ಕೇಳೇ ಇರ್ತೀರಿ. ಶೇಂಗಾ ಹುರ್ಕೊಳ್ಬೇಕು ರೀ. ನೋಡಿರಿ ಹುರಿತದ ಕಪ್ಪಗಾಯಿತು. ಇದನ್ನು ಹುರ್ಕೊಂಡು ತೆಗೆದು ಇಟ್ಕೋಬೇಕು ರೀ. ಇದನ್ನು ತೆಗೆದು ಇಟ್ಕೊಂಡು ಅದು ಇದಕ್ಕೆ ನಾನು ಎಳ್ಳು ಹಾಕ್ಕೊಂಡೇನಿ ರೀ. ಕರಿ ಎಳ್ಳು ಬಿಳಿ ಎಳ್ಳು ತೊಗೊಂಡೀನಿ ರೀ ನಾನು. ಅದು ಸ್ವಲ್ಪ ಚಟಪಟ ಚಟಪಟ ಅಂತ ಸಿಡ್ಯಾಕತ್ಬಿಟ್ಟು ರೀ. ಯಾಕಂದ್ರೆ ಆಲ್ರೆಡಿ ಇದು ಬಾಣಲಿ ಕಾದಿತ್ತು ರೀ ಅದು, ಅದಕ್ಕಾಗಿ ಸಿಡಿಯಾಕತ್ತು ರೀ. ಈ ಎಳ್ಳೊಳಗೆ ಏನು ಇರ್ತೈತೆ ರೀ ಅಂತಂದ್ರೆ ಇದು ವಾತ ಸಮಸ್ಯೆನ ಕಡಿಮೆ ಮಾಡ್ತೈತೆ ರೀ. ಆಮ್ಯಾಗ ಕೈಕಾಲು ನೋವಿದ್ದು ಅಂದ್ರೆ ಕಡಿಮೆ ಮಾಡ್ತೈತೆ ರೀ. ಸೊ ಇದನ್ನು ಹೆಚ್ಚಾಗಿ ಚಳಿಗಾಲದೊಳಗೆ ಯೂಸ್ ಮಾಡ್ತಾರೆ ಎಳ್ಳನ್ನು. ಈ ಟೊಮೆಟೊ ಹೆಂಚ್ಕೊಳಕತ್ತೇನೆ ರೀ ನಾನು. ನಿಮಗೆ ಯಾವ ಸೈಜಿಗೆ ಬೇಕಾ ಆ ಸೈಜಿಗೆ ನೀವು ಕಟ್ ಮಾಡ್ಕೊರಿ. ಕಟ್ ಮಾಡ್ಕೊಂಡು ಅದನ್ನು ಹುರ್ಕೋಬೇಕು ರೀ. ನಿಮ್ಗೆ ಚಿಕ್ಕ ಸೈಜ್ ಬೇಕಂದ್ರೆ ಚಿಕ್ಕ ಸೈಜ, ಇಲ್ಲ ಅಂತಂದ್ರೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಕಟ್ ಮಾಡ್ಕೊರಿ. ನಿಮಗೆ ಹೆಂಗೆ ಅನುಕೂಲ ಆಗ್ತೈತಿ ಹಂಗೆ ಕಟ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು ರೀ. ಈ ಟೊಮೆಟೊ ಒಳಗೆ ಏನು ಇರ್ತೈತೆ ರೀ ಅಂತಂದ್ರೆ ಇದ್ರೊಳಗೂ ವಿಟಮಿನ್ ಎ ಅಂಶ ಇರ್ತೈತೆ ರೀ, ಆಮ್ಯಾಗ ವಿಟಮಿನ್ ಕೆ ಅಂಶ ಇರ್ತೈತೆ ರೀ, ಕ್ಯಾಲ್ಸಿಯಮು ಇರ್ತೈತೆ ರೀ ಇದ್ರೊಳಗೆ. ಅದಕ್ಕಾಗಿ ಮಕ್ಕಳು ತಿನ್ನೋಕೊಲ್ಲೆ ಅಂತಾವ್ರಿ. ನಾವು ಉಪ್ಪಿಟ್ಟೊಳಗೆ ಹಾಕಿರೋದು ತೆಗೆದಿರ್ತಾರೋ ಅದಕ್ಕೆ ಹಿಂಗೆ ಅದ್ರ ಅದ್ರ ಸಲುವಾಗಿ ನಾವು ಈ ಥರ ಒಂದು ಏನಾರ ಚಟ್ನಿ ಮಾಡಿ ಇಟ್ಕೊಂಡು ಅಂತಂದ್ರೆ ಹುಡುಗರಿಗೆ ರೊಟ್ಟಿ ಒಳಗೆ, ಆಮ್ಯಾಗ ಚಪಾತಿ ಒಳಗೆ, ನೀವು ಅನ್ನದ ಜೊತೆಗೆ ಇದನ್ನು ಹಾಕಿಕೊಟ್ರೆ ಸುಲಭವಾಗಿ ತಿಂತಾವೆ ರೀ. ನಮ್ಮ ಮಕ್ಕಳು ಜಾಸ್ತಿ ಇದನ್ನು ತಿಂತಾವೆ ರೀ. ಹಿಂಗಾಗಿ ನಾನು ವಾರಕ್ಕೊಮ್ಮೆ ಮಾಡಿ ಇಟ್ಕೊಂಡಿರ್ತೇನೆ ರೀ ಇದನ್ನು. ಇದನ್ನು ಮಾಡಿ ಇಟ್ಕೊಂಡು ರೊಟ್ಟಿ ಒಳಗೆ ನೀವು ಸವರಿ ಕ್ಯಾಸ ಹುಡುಗರ ಕೈಯಾಗ ಕೊಟ್ರೆ ಹುಡುಗರು ತಿಂತಾವೆ. ಈ ಟೊಮೆಟೊನ ಚೆನ್ನಾಗಿ ಹುರ್ಕೋಬೇಕು ರೀ.
ನಾನು ಸ್ವಲ್ಪ ಅದಕ್ಕೆ ಆಯಿಲ್ ಹಾಕೀನಿ ರೀ. ಈಗ ಆಯಿಲ್ ಹಾಕಿ ಮತ್ತು ಇನ್ನೊಂದು ಸ್ವಲ್ಪ ಅದು ಸ್ವಲ್ಪ ಕಪ್ಪಗಾಗುವಂಗೆ ಹುರ್ಕೊಳ್ಬೇಕು ರೀ ಅದನ್ನು. ಈ ಟೊಮೆಟೊ ಚಟ್ನಿ ಮಾಡೋದ್ರಿಂದ ಏನಾಕತ್ರಿ, ಇದ್ರೊಳಗೆ ಎಳ್ಳು, ನಾವು ಬೆಲ್ಲ, ಆಮ್ಯಾಗ ಶೇಂಗಾ ಕಾಳು ಹಾಕಿದ್ರೆ ಕ್ಯಾಲ್ಸಿಯಂ ಪ್ರಮಾಣ ಹೆಚ್ಚಾಕತ್ರಿ. ಈಗಂತೂ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಐತ್ರಿ ಎಲ್ಲರಿಗೆ. ಕ್ಯಾಲ್ಸಿಯಂ ಕಡಿಮೆ ಐತಿ ಹೆಂಗೆ ಗೊತ್ತಾಕತಿ ಅಂತಂದ್ರೆ, ಉಗುರುಗಳು ಇರ್ತಾವಲ್ಲ ರೀ, ಉಗುರು ತೆಳುವಾಗಕತ್ತು ಅಂತಂದ್ರೆ ಕ್ಯಾಲ್ಸಿಯಂ ಕಡಿಮೆ ಐತೆ ಅಂತ ಗೊತ್ತಾಗ್ಬಿಡ್ತಾರೆ ಅದು. ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬರುಂಬರ್ರಿ. ನಾನು ಟೊಮೆಟೊ ಹುರಿದಿಟ್ಟು ಟೊಮೆಟೊ ಹಾಕೀನಿ, ಶೇಂಗಾ ಕಾಳು ಹಾಕೀನಿ, ಆಮೇಲೆ ಎಳ್ಳು ಹಾಕೀನಿ. ಆಮೇಲೆ ನಿಮಗೆಲ್ಲ ತೋರಿಸಿದ್ದೆ ಟೊಮೆಟೊ, ಕೊತ್ತಂಬರಿ, ಕರಿಬೇವು ಅದನ್ನೆಲ್ಲ ಹಾಕಲಕತ್ತೇನೆ ರೀ ಇದ್ರೊಳಗೆ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ನೀವು ರುಬ್ಕೊಂಬಿಟ್ರಿ ಅಂತಂದ್ರೆ ಟೊಮೆಟೊ ಚಟ್ನಿ ರೆಡಿ ಆಕತ್ರಿ. ಸೊ ನಾನು ಎರಡು ಟೊಮೆಟೊ ತೊಗೊಂಡಿನಿ ಅಂಥೇಳಿ ಒಂದು ಮೂರು ಮೆಣಸಿನ್ಕಾಯಿ ಹಾಕಲಕತ್ತೇನೆ. ನೀವು ಹೆಚ್ಚಿಗೆ ಟೊಮೆಟೊ ತೊಗೊಂಡ್ರೆ ನೀವು ಹೆಚ್ಚಿಗೆ ಮೆಣಸಿನ್ಕಾಯಿ ಕೂಡ ಹಾಕೋಬೋದು ರೀ. ಇಲ್ಲಿ ನೋಡಿ ಹುಣಸೆ ಹಣ್ಣು ಹಾಕೀನಿ ರೀ ನಾನು. ನೀವು ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಬೆಲ್ಲ ಹಾಕೀನಿ, ಆಮ್ಯಾಗ ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ ಅದಕ್ಕೆ. ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕೊಂಡೀನಿ ರೀ ನಾ ಅದ್ರೊಳಗೆ. ನೀವು ಬೇಕಾದ್ರೆ ಹುಣ್ಸೆ ಹಣ್ಣು ಬ್ಯಾಡಪ್ಪ, ಟೊಮೆಟೊನ ಹುಳಿ ಇರ್ತದೆ ಅಂದ್ರೆ ಹುಣ್ಸೆ ಹಣ್ಣು ಬೇಕಾದ್ರೆ ನೀವು ತೆಗಿಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು ರೀ. ಅದ್ರಾಗ ಎಳ್ಳು ಮತ್ತು ಮೇನಾಗಿ ಏನು ಶೇಂಗಾ ಕಾಳು ಹಾಕಿವಲ್ಲ ರೀ, ಅದು ಮೇನ್ ಇಂಪಾರ್ಟೆಂಟ್ ರೀ. ಮಕ್ಕಳಿಗೆ ಆರೋಗ್ಯಕ್ಕೆ ಹೆಲ್ದಿ ಆಗಿರ್ತದೆ ರೀ, ಆರೋಗ್ಯಕ್ಕೆ ಆರೋಗ್ಯಕರವಾದ ರೆಸಿಪಿ ಇರ್ತೈತೆ ರೀ. ಸೊ ನೀವು ಎಲ್ಲಾರ ಊರಿಗೆ ಹೊಂಟಾಗ ಅಥವಾ ಏನೋ ಟ್ರಿಪ್ಪಿಗೆ ಹೋಗಿರ್ತೀರಿ ಅಥವಾ ಟ್ರಾವೆಲಿಂಗ್ ಹೊಂಟಿರ್ತೀರಿ, ಒನ್ ಡೇ ಟ್ರಿಪ್ ಇರ್ತೈತಿ, ಅವಾಗ ಇಂಥದ್ದು ಒಂದು ಚಟ್ನಿ ಮಾಡ್ಕೊಂಡು ಒಂದು ಬಾಕ್ಸ್ ಒಳಗೆ ಹಾಕ್ಕೊಂಡು ಅದ್ರ ಜೊತೆಗೆ ಚಪಾತಿ ತೊಗೊಂಡು ಹೋದ್ರಿ ಅಂತಂದ್ರೆ ಈಸಿ ಆಗ್ತೈತೆ ರೀ. ಅಂದ್ರೆ ಪಲ್ಯ ಎಲ್ಲ ಮಾಡ್ಕೊತ ನಿಂದ್ರದಾಗ ಟೈಮ್ ಆಗತ್ತೆ. ಸೊ ನೀವು ಪಟಾಪಟ್ ಅಂತೇಳಿ ಒಂದು ಐದು ನಿಮಿಷ ಒಳಗೆ ಮಾಡ್ಕೊಳ್ಳೋವಂಥ ರೆಸಿಪಿ ರೀ ಇದು. ಟ್ರಿಪ್ಪಲ್ಲಿ ಹೋಗುವಾಗ ಮಾಡ್ಕೊಂಡು ಒಂದು ಬಾಕ್ಸ್ ಒಳಗೆ ಹಾಕಿಟ್ಕೊಂಡು ಹೋಗ್ರಿ. ನೋಡಿರಿ ಅದು ರುಬ್ಬಿ ನಾನು ಸ್ವಲ್ಪ ಗಟ್ಟಿ ಇರಲಿ ಅಂತ ನಾನು ಗಟ್ಟಿ ಚಟ್ನಿನ ಮಾಡ್ಕೊಂಡೀನಿ ರೀ ಅದನ್ನು. ನಿಮಗೆ ಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕಿನೂ ಸಣ್ಣಗೆ ಮಾಡ್ಕೋಬೋದು ರೀ. ನೋಡಿರಿ ಕಾಣ್ಸಕತ್ತೈತ್ರಿ ನಿಮಗೆ. ನೀವು ಬೇಕಂದ್ರೆ ಸಣ್ಣ ಸಣ್ಣಾಗಿ ರುಬ್ಕೋಬೋದು ರೀ. ನಾನು ಸಣ್ಣಗೆ ರುಬ್ಕೊಂಡ್ರೆ ಎಲ್ಲಿ ರೊಟ್ಟಿಗೆ ಅದು ಸವ್ರಕ್ಕೆ ಬರಲ್ಲ ಅಂತೇಳಿ ಗಟ್ಟಿಗೆ ತುಂಬ್ಕೊಂಡೆ ರೀ. ನೋಡಿರಿ ಈಗ ಹಿಂಗಾಯ್ತು ಅದು. ನಾನು ಅದು ಚೆನ್ನಾಗಿ ಕಾಣಲಿ ಅಂತ ಸ್ವಲ್ಪ ಕಾಂಬಿನೇಷನ್ ಗಾರ್ಲಿಷ್ ಇದನ್ನು ಮಾಡೇನಿ ರೀ. ಈ ಚಟ್ನಿದಿಂದ ಉಪಯೋಗ ಏನೈತಿ ಅಂತಂದ್ರೆ ಜಾಸ್ತಿಯಾಗಿ ನಮಗೆ ಹೆಲ್ ಹೆಲ್ದಿಗೆ ಒಳ್ಳೇದು ರೀ, ಇದು ಆರೋಗ್ಯಕ್ಕೆ ಒಳ್ಳೇದು ರೀ. ಮಕ್ಕಳಿಗೆ ನಾವು ಏನಾರ ಪಲ್ಯಗಳು ಕೊಟ್ಟು ಅಂದ್ರೆ ಜಾಸ್ತಿ ಪಲ್ಯ ತಿನ್ನಂಗಿಲ್ಲ ರೀ ಈಗಿನ ಹುಡುಗರು, ಅದು ಬೇಡ ಇದು ಬೇಡ ಅಂತಾವೆ. ಸೊ ಇಂಥದ್ದು ಮಾಡಿಟ್ರೆ ಅದ್ರೊಳಗೆ ಎಲ್ಲನೂ ನಾವು ಮಿಕ್ಸ್ ಮಾಡಿದ್ವಂದ್ರೆ ಟೊಮೆಟೊ ಒಳಗೂ ಪ್ರೋಟೀನ್ ಇರ್ತೈತೆ ರೀ. ಆಮ್ಯಾಗ ಎಳ್ಳು ಹಾಕಿರ್ತೇವಲ್ಲ ರೀ, ಎಳ್ಳಿಗೆ ಕೈ ಕಾಲೆಲ್ಲ ನೋವು ಇದ್ದು ಅಂದ್ರೆ ಕಡಿಮೆ ಆಗ್ತೈತೆ ರೀ. ಆಮ್ಯಾಗ ಅದು ಕೂದಲಿನ ಬೆಳವಣಿಗೆ ಸಹಾಯಕ ಐತ್ರಿ ಎಳ್ಳು. ಆಮ್ಯಾಗ ಚರ್ಮದ ಪೋಷಣೆನೂ ಮಾಡ್ತೈತೆ ರೀ ಅದು. ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತೆ ರೀ. ಇದು ಮಕ್ಳು ಹಂಗೆ ತಿನ್ನಂಗಿಲ್ಲ ರೀ. ನೀವು ಎಳ್ಳಿನ ಉಂಡೆ ಮಾಡಿಕೊಟ್ರು ಚಲೋ ರೀ ಮಕ್ಕಳಿಗೆ.
ಮಮ್ಮಿ.
ಏನ?
ನೋಡಿರಿ ನನ್ನ ಮಗ ಏ ಚಟ್ನಿ ಚಪಾತಿ ಕೂಡ
ಟೊಮಾಟೊ ಚಟ್ನಿ.
ಅವನಿಗೆ ನಾನೀಗ ರೊಟ್ಟಿ ಒಳಗೆ ಚಟ್ನಿ ಹಚ್ಚಿ ಹಿಂಗೆ ಕೊಟ್ಬಿಟ್ಟಿರ್ತೇನೆ ರೀ. ಇವ್ರು ಏನು ಮಾಡ್ತಾರೆ, ಹಿಂಗೆ ತಿನ್ಕೊತ ಕೈಯಾಗ ಹಿಡ್ಕೊಂಡು ತಿನ್ಕೊತ ಅಡ್ಡಾಡ್ತಾರೆ ಮನೆ ಒಳಗೆ. ಅವ್ರು ಪಲ್ಯ ತಿನ್ನೋಂಗಿಲ್ಲ, ಆ ಪಲ್ಯ ಬೇಡ ಈ ಪಲ್ಯ ಬೇಡ ಅಂದಾಗ ಇದನ್ನು ಹಾಕಿ ಕೊಟ್ಬಿಟ್ಟಿರ್ತೇನೆ ರೀ. ಸೊ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ರೆಸಿಪಿ ಬೇಕಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೇನೆ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಮರೀದೆ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ನಮ್ಮನ್ನು ಬೆಳೆಸ್ರಿ, ನಮ್ಮ ಸಣ್ಣ ಪ್ರಯತ್ನ ಐತಿ. ಸೊ ನಿಮ್ಮೆಲ್ಲ ನಿಮ್ಮೆಲ್ಲರ ಬೆಂಬಲ ಬೇಕ್ರಿ ನನಗೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ರೀ. ನನ್ನ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ರೀ. ಮತ್ತು ನಾನು ಮುಂದಿನ ವಿಡಿಯೋದಾಗ ಹೊಸ ರೆಸಿಪೀಸ್ ಜೊತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ರೀ.